Hubballi Dharwad ಮಹಾನಗರ ಪಾಲಿಕೆಯಲ್ಲಿ ವರ್ಗಾವಣೆ ನಿಯಮಗಳಿಗೆ ಗಲ್ಲಾ ಹೊಡೆಯುವ ಅಧಿಕಾರಿಗಳು. Hubballi Dharwad ಮಹಾನಗರ ಪಾಲಿಕೆಯ ಸ್ವಚ್ಛ ಆಡಳಿತ ಮತ್ತು ನಿಯಮಗಳ ಪಾಲನೆ ಎಂದ್ರೆ ಹೆಚ್ಚಿನ ನಿವಾಸಿಗಳಿಗೆ ಒಂದು ಪ್ರಶ್ನಾರ್ಥಕ ಚಿಹ್ನೆ. ಏಕೆಂದ್ರೆ ಪಾಲಿಕೆಯ ಸ್ವಂತ ನಿಯಮಗಳೇ ಕೆಲವು ಅಧಿಕಾರಿಗಳಿಗೆ ಬಾಹ್ಯ ಆಗಿರುವ ಸ್ಥಿತಿ ನಗರದ ವಲಯ ಕಚೇರಿ ಸಂಖ್ಯೆ ಎಂಟರಲ್ಲಿ ನಮೂನಾಗಿದೆ. ಮಹಾನಗರ ಪಾಲಿಕೆ ಆಡಳಿತ ನಿಯಮಾವಳಿಯ ಪ್ರಕಾರ ಯಾವುದೇ ಅಧಿಕಾರಿ ಒಂದೇ ಸ್ಥಳದಲ್ಲಿ ಮೂರು ವರ್ಷಗಳಿಗಿಂತ ಹೆಚ್ಚು ಕಾರ್ಯನಿರ್ವಹಿಸಬಾರದು. ಆದರೆ ವಲಯ ಕಚೇರಿ ಸಂಖ್ಯೆ ಎಂಟರಲ್ಲಿ ಇಂದಿಗೂ ಬೇರು ಬಿಟ್ಟು ಕುಳಿತಿರುವ ಅಧಿಕಾರಿಗಳ ಪಟ್ಟಿ ನೋಡಿದ್ರೆ ಈ ನಿಯಮವನ್ನ ಉದ್ದೇಶಪೂರ್ವಕವಾಗಿ ಎನ್ನುವ ಸಂಶಯ ಉಂಟಾಗುತ್ತಿದೆ. ನಿಮಗಾಗಿ ಕೆಲವು ಪ್ರಮುಖ ಉದಾಹರಣೆಗಳು ಇಲ್ಲಿವೆ. ಶ್ರೀಮತಿ ಬೇಬಿ ಬಾಬುರಾವ್ ಪೆನುಗೊಂಡ ದ್ವಿತೀಯ ದರ್ಜೆ ಸಹಾಯಕರಾಗಿ ಹದಿನಾಲ್ಕು ವರ್ಷಗಳಿಂದ ಒಂದೇ ಕಚೇರಿಯಲ್ಲಿದ್ದಾರೆ. ಶಿವ ಶಂಕರಪ್ಪ ಈಶ್ವರಪ್ಪ ಗಂಗಾವತಿ ಮತ್ತು ಶ್ರೀರಾಮಚಂದ್ರ ಚಂದ್ರಶೇಖರ ರತ್ನಾಕರ್ ಅವರುಗಳು ಆರು ವರ್ಷಗಳಿಂದ ಇಲ್ಲಿಯೇ ಸೇವೆ ಸಲ್ಲಿಸುತ್ತಿದ್ದಾರೆ. ಶ್ರೀಮತಿ ಜ್ಯೋತಿ ವೀಣಾ ಕಿರಿಯ ಅಭಿಯಂತರರಾಗಿ ಎಂಟು ವರ್ಷಗಳಿಂದ ಈ ಒಂದೇ ವಲಯದಲ್ಲಿ ಇದ್ದಾರೆ. ರಿಯಾಜ್ ಅಹಮದ್ Hubballi ಮತ್ತು ಬಸವರಾಜ ಈಶ್ವರಪ್ಪ ಅಂಗಡಿ ಸೇರಿದಂತೆ ಇನ್ನು ಅನೇಕರು ನಾಲ್ಕರಿಂದ ಐದು ವರ್ಷಗಳಿಂದ ಇದೇ ಕಚೇರಿಯಲ್ಲಿ ದುಡಿಯುತ್ತಿದ್ದಾರೆ. ಮಹಾನಗರ ಪಾಲಿಕೆಯ ಕಾನೂನು ನಿಯಮಗಳು ಈ ಅಧಿಕಾರಿಗಳಿಗೆ ಮಾತ್ರ ಏಕೆ ಅನ್ವಯಿಸುವುದಿಲ್ಲ? ಈ ದೀರ್ಘಕಾಲೀನ ಒಂದೇ ಸ್ಥಳದ ನೇಮಕಾತಿಯಿಂದ ಭ್ರಷ್ಟಾಚಾರ ಮತ್ತು ಅಧಿಕಾರದ ದುರುಪಯೋಗಕ್ಕೆ ಅವಕಾಶ ಉಂಟಾಗುತ್ತಿದೆಯೇ? ನಿವಾಸಿಗಳ ಸೇವೆಗೆ ಬದಲಾಗಿ ಒಂದು ಗುಂಪಿನ ವಿಶೇಷ ಆಸಕ್ತಿಗಳೇ ಇಲ್ಲಿ ಮುಖ್ಯವಾಗಿರುತ್ತದೆಯೇ? ಈ ಅಧಿಕಾರಿಗಳ ವರ್ಗಾವಣೆಗೆ ಯಾವ ತಡೆ ಇದೆ? ಇದರ ಹಿಂದೆ ಯಾರ ಪರೋಕ್ಷ ಸಮ್ಮತಿ ಇದೆ? ಇವೆಲ್ಲ ಪ್ರಶ್ನೆಗಳು ಮಹಾನಗರ ಪಾಲಿಕೆ ಆಯುಕ್ತರ ಗಮನಕ್ಕೆ ಬಂದಿವೆಯೇ? ವಲಯ ಕಚೇರಿ ಸಂಖ್ಯೆ ಎಂಟರಲ್ಲಿನ ಈ ಸ್ಥಿತಿ ಪಾಲಿಕೆಯಾದ್ಯಂತ ನಡೆಯುತ್ತಿರುವ ನಿಯಮಗಳ ಆಡಂಬರದ ಒಂದು ಮಾದರಿ ಮಾತ್ರವೇ? ನಿವಾಸಿಗಳ ಆಸೆ ಎಂದರೆ ಪಾಲಿಕೆಯ ಮೇಲ್ಛಾವಣಿ ಮತ್ತು ನಿಯಮಗಳ ಕಟ್ಟುನಿಟ್ಟು ಪಾಲನೆ. ಇಲ್ಲದಿದ್ರೆ ಸ್ವಚ್ಛಾಡಳಿತದ ಹಂಬಲ ಕೇವಲ ಘೋಷಣೆಯಲ್ಲಿ ಮಾತ್ರ ಸೀಮಿತವಾಗಿ ಉಳಿಯಬೇಕಾಗುತ್ತದೆ. ಇನ್ನಷ್ಟು ಅಧಿಕಾರಿಗಳ ಬೇರೂರಿದ ಕತೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮ ಪಬ್ಲಿಕ್ ಸಿಟಿ ನ್ಯೂಸ್ನಲ್ಲಿ ನೀಡುತ್ತೇವೆ.